ಹಲೋ
ಹಲೋ
ಹಾ
ಸರ್, ನಮಸ್ತೆ.
ಹಾ
Ahoratra ಅವರಾ ಸರ್?
ಹಾ
ಒಂದೇ ಕ್ವಶನ್, ಡೈರೆಕ್ಟ್ ಟು ಡೈರೆಕ್ಟ್ sir.
ಹಾ.
ಇಷ್ಟೆಲ್ಲ ಎಲ್ರಿಗೂ ಇಷ್ಟೊಂದು ಪ್ರಸಾರ ಮಾಡ್ತಿದ್ದೀರಾ ಅಂದ್ರೆ ಮುಂದಿನ ಪೀಳಿಗೆ ಹೆಂಗಿರ್ಬೇಕು ಅಂತ ಹೇಳ್ತಿದ್ದೀರಾ, ಎಲ್ಲ ಆಗ್ತಿದೆ. ನನ್ಗೊಂದೇ ಕ್ವಶನ್ ಸರ್, ನಿಮ್ಮ ಅಸ್ತಿತ್ವ ನೀವು ಇವಾಗ ನೀವು ನಾಳೆ ಇಲ್ಲ ಅಂತ ಅನ್ಕೊಳ್ಳಿ, ಇದನ್ನೆಲ್ಲ ಮಾಡಕ್ಕೆ ಯಾರನ್ನ ತಯಾರು ಮಾಡಿದ್ದೀರಾ ಸರ್?
ನಾನು ಯಾರು ತಯಾರು ಮಾಡಕ್ಕೆ? ನನ್ನ ಯಾರು ಮಾಡಿದ್ದಾರೆ?
ಇಲ್ಲ ಇಲ್ಲ ಸರ್, ನನ್ಗೊಂದು ಕ್ವಶನ್, ನಾನು ಹೆಂಗ್ ಕೇಳಲಿ ಏನು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಸರ್.
ಕತ್ತೆ ನಾನು ಅಹಂಕಾರ ಇನ್ನು ನನ್ನನ್ನು ನಾನು ತಯಾರು ಮಾಡಬಾರ್ದು, ನನ್ನನ್ನು ನಾನು ಮುಗಿಸ್ಬೇಕು. ತಯಾರು ಮಾಡಿದ್ರೆ ಅದು ಕ್ರಿಯೇಷನ್.
ಇಲ್ಲ ಸರ್, ಈಗಿನ ಪರಿಸ್ಥಿತಿಗಳು ನೋಡ್ತಾ ಇದ್ರೆ ಸರ್, ಇಲ್ಲ ಸರ್, ನನ್ಗೊಂದೇ ಸೆಕೆಂಡ್ ಸರ್, ಈಗಿನ ಪರಿಸ್ಥಿತಿಗಳು ನೋಡ್ತಿದ್ರೆ ನನಗೆ ನಿಜವಾಗ್ಲೂ ಅನ್ಸ್ತಿದೆ ಸರ್, ನಿಜವಾಗ್ಲೂ ಅನ್ಸ್ತಿದೆ Ahoratra.
ಹಾ,
ನಾನು ನಿಜ ಹೇಳ್ಬೇಕಂದ್ರೆ ಅಹೋರಾತ್ರನೇ ಅಂತ ಅಂತೀನಿ. ನೀವು ಹೇಳೋದ್ನೆಲ್ಲ ನೋಡಿ ನೋಡಿ Ahoratra ನನಗೆ ಅನ್ಸ್ತಿದೆ ಮುಂದಿನ ಪೀಳಿಗೆಗೆ ಇದು ಎಷ್ಟು ಚೆನ್ನಾಗ್ ಬೇಕು ಅನ್ಸ್ತಿದೆ ಅಂತಂದ್ರೆ.
ಇದು ನೋಡ, ಒಂದು ಅರ್ಥ ಮಾಡ್ಕೋ, ಈ ಜಗತ್ತು ಅದಕ್ಕೆ ವಿಡಿಯೋಸ್ ಇದೆಯಲ್ಲ ಸಾಕು. ಮತ್ತೆ ಇನ್ನೊಂದೇನ್ ಗೊತ್ತಾ,
ಇಲ್ಲ ಇಲ್ಲ Ahoratra, ನಾನು ನಿಜವಾಗ್ಲೂ ಹೇಳ್ತೀನಿ, ಪ್ರತಿ ದಿವಸ ಬದಲಾವಣೆಗಳಾಗ್ತಾನೆ ಇರುತ್ತೆ, ಬದಲಾವಣೆ ಜಗದ ನಿಯಮ ಅಂತಾರೆ. Ahoratra ಅನ್ನೋರು ಇವತ್ತು ಏನ್ ಹೇಳಿದ್ದಾರೆ ಅದು ಮುಂದಕ್ಕೂ ಪ್ರಸ್ತುತ ಅಂತ ನಾ ಹೇಳಕ್ಕೆ ಆಗಲ್ಲ. ಇವತ್ತು ನಾ ಹೇಳ್ಬೇಕಂದ್ರೆ ಏನೋ ಮಹಾಭಾರತದಿಂದ ಹಿಡಿದು ಏನೋ ರಾಮಾಯಣದಿಂದ ಹಿಡಿದು ಯಾವ್ದನ್ನು ನಂಬದೇ ಇರೋ ಜನ ಇದನ್ನ ಮುಂದಕ್ಕೂ ಪಾಲಿಸ್ತಾರೆ ಅನ್ನೋದನ್ನ ಯಾವ ತರ ನಂಬಕ್ ಸಾಧ್ಯ Ahoratra?
ರಾಮಾಯಣಕ್ಕೆ ಹೋಲಿಸ್ತಿಯಲ್ಲೋ, ರಾಮಾಯಣ ಎವರ್ ಗ್ರೀನ್, ನ ಭೂತೋ ನ ಭವಿಷ್ಯತಿ. ಮಹಾಭಾರತ ಅಂತಹ ಕಾದಂಬರಿ ಮತ್ತೆ ಬರಕ್ ಸಾಧ್ಯನೇ ಇಲ್ಲ. ಅಂತಹ ಕತೆ, ನಡೆದ ಘಟನೆಯನ್ನ ಬರೆದ ರೀತಿ with GPS. Mahabharata Ramayana with GPS ಹಾಕಿದ್ದಾರೆ. ಆ ಕಾಲದಲ್ಲಿ GPS ಇರ್ಲಿಲ್ಲ. ಅವ್ರಿಗೆಲ್ಲ ಕಂಪೇರ್ ಮಾಡೋದು ನಮ್ಮನ್ ಮಾಡ್ತೀಯ ನೀನು ಕತ್ತೆ. ಇನ್ನೊಂದೇನ್ ಗೊತ್ತಾ, ನನ್ನನ್ನು ನಾನು ಕೊಲ್ಲುವ ಪ್ರಯತ್ನದಲ್ಲಿದ್ದೇನೆ. ಅಂದ್ರೆ ನಾನು ಸತ್ತಾಗ ಆ ಪ್ರಯತ್ನದಲ್ಲಿ ಹೊರಬಿದ್ದ ಉಕ್ಕಿದ ಹಾಲು ಅಷ್ಟೇ ನಿಮ್ಗೆ ಸಿಗ್ತಾ ಇರೋದು. ಇದು ಯಾರ್ ಕೇಳಲಿ ಹೇಳಲಿ ಅನ್ನೋ ಭಾವನೆಗೆ ನಾನು ಹಾಕ್ತಾ ಇಲ್ಲ. ಇದು ನಿಮ್ಮ ಹತ್ರ ಮಾತಾಡುವಾಗ ಹಾಲು ಉಕ್ಕಿದೆ ಮನೇಲಿ ಅಂತಾರಲ್ಲ, ಆ ಹಾಲು ಉಕ್ಕಿದೆ, ಅದು ಮಾತ್ರ ನಿಮ್ಗೆ ಸಿಗ್ತಾ ಇದೆ. ಅದು ಏನು ಗೊತ್ತಾ, ನಾನು ಯಾರು ಇಲ್ಲದೆಯೂ ಜಗತ್ತು ನಡೆಯುತ್ತೆ. ಈ ಜಗತ್ತು ಖಾಲಿ ಇದ್ದಾಗ್ಲೂ ನಡೀತು, ಜೀವಕೋಶಗಳೇ ಇಲ್ಲದೆ ಇದ್ದಾಗ ನಡೀತಾ ಇತ್ತು. ಕೋಟ್ಯಾಂತರ ವರ್ಷ ಹಂಗೆ ತಿರುಗಿದೆ ಭೂಮಿ. ಇದು ತಪ್ಪು ಆ ರೀತಿ ಥಿಂಕ್ ಮಾಡೋದು. ಇವನು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಾಧ್ವಾಚಾರ್ಯರು, ಋಷಿಗಳು, ಕಾಶ್ಯಪರು, ಮಾರೀಚಿ, ವಸಿಷ್ಠ, ಅಂಗೀರಸ, ಅತ್ರಿ, ಪುಲಸ್ತ್ಯ, ಪುಲಹ, ಕ್ರತು, ನಾರದ, ಭಗೀರಥ, ಎಂತ ಎಂತ ಮಹರ್ಷಿಗಳು, ಅಗಸ್ತ್ಯ, ಗೌತಮ, ಈ ಎಲ್ಲ ಋಷಿಗಳು ನೋಡದೆ ಇರೋದ ಶಾಲಿವಾಹನ, ಯಾರು ಎಷ್ಟು ಮಹಾಪುರುಷರು, ಖಾರವೇಲ, ಎಂತಹ ವ್ಯಕ್ತಿಗಳೆಲ್ಲ ಬಂದು, ಕಾಳಿದಾಸ ಬಂದು ಹೋದ್ರು, ಭೋಜರಾಜ ಬಂದು ಹೋದ್ರು. ಏನೋ ಅಲೇ, ಏನೋ ಇದೆ.
ಇಲ್ಲ Ahoratra, ನನಗೆ ಇರೋ ಒಂದೇ ಕ್ವಶನ್, ಇವಾಗ ಇಷ್ಟೆಲ್ಲ ಹೇಳಿದ್ರಿ, ನಾನು ಸುಮ್ಮನೆ ಸೈಲೆಂಟ್ ಆಗಿ ಕೇಳಿಸ್ಕೊಂಡೆ. ನಾನು ಇಷ್ಟೇ ಹೇಳ್ತಾ ಇರೋದು Ahoratra. ಆಯ್ತು, ಇವ್ರು ಎಲ್ಲಾರ ಹೆಸರು ಹೇಳಿದ್ರಿ, ಕಾಳಿದಾಸನವ್ರಿಗೂ ಹೇಳಿದ್ರಿ, ಕನಕದಾಸರವ್ರಿಗೂ ಹೇಳಿದ್ರಿ, ಎಲ್ರೂ ಹೇಳಿದ್ರಿ. ಇವ್ರ ವಿಚಾರಧಾರೆಗಳನ್ನ ಹಂಗೆ ತಗೊಂಡೋಗಿದ್ರೆ ಈಗ ಎಷ್ಟು ಜನ ಕನಕದಾಸರು ಹುಟ್ಟಬೇಕಾಗಿತ್ತು?
ಎಷ್ಟೋ ಜನ ಈಗ ನಾನು ಈಗೂ ಮಾತಾಡ್ಬೇಕು ಅಂತಂದ್ರೆ ಎಷ್ಟೋ ಜನ ಅಂಬೇಡ್ಕರ್ ಆಗ್ಬಿಡ್ಬೇಕಾಗಿತ್ತು. ನೀವ್ ಹೇಳಿದ್ರಿ ಉಕ್ಕಿ ಹರಿಯೋ ಹಾಲ್ ಅಷ್ಟೇನೆ ಅನ್ನೋದೆಲ್ಲ ಯಾರು ಪಡ್ಕೋತಾರ?
ಇವಾಗ ಹೇಳಿದ್ಯಲ್ಲ, ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಇದಾರಲ್ಲ, ಅವರು ಅದೇನೋ ಒಂದು ಧ್ರುವ ನಕ್ಷತ್ರ ಇದ್ದಂಗೆ. ಯಾಕಂದ್ರೆ ಆ ಬ್ರೈನ್ ಇದೆಯಲ್ಲ, ಅವರು ಆಕ್ಚುಲಿ ಲಂಡನ್ ಲೈಬ್ರರಿಲಿ ಒಂದ್ಸಲ ಕೂತಿರ್ತಾರೆ.
ಹಾ
ಕೂತಿದ್ದಾಗ ಲೈಬ್ರರಿಯನ್ನು ಬಂದು, ಸಾರ್ 5 ಗಂಟೆಗೆ ಆಯ್ತು ಹೋಗಿ ಅಂತಾರೆ. ಅವರು ಪ್ರೀತಿಯಿಂದ ಹಿಂಗ್ ನೋಡ್ತಾರಂತೆ ಲೈಬ್ರರಿಯನ್ನ ಕಣ್ಣಲ್ಲಿ. ಅಂದ್ರೆ ನನ್ಗೆ ಹಸಿವಿನ್ನೂ ಆರಿಲ್ಲ, ನನ್ನ ಬಿಟ್ಬಿಡಪ್ಪ ಅಂದ್ರೆ, ಯಾರಿಗೂ ಹೇಳ್ಬೇಡಿ ಸರ್, ನಾನ್ ನಿಮ್ಮನ್ನ ಲಾಕ್ ಮಾಡ್ಕೊಂಡು ಹೋಗ್ತೀನಿ, ಎಷ್ಟು ಬೇಕೋ ರಾತ್ರಿ ಎಲ್ಲ ಓದ್ತೀರಾ ಅಂದ್ರೆ ಇವ್ರು ಹ್ಞೂ ಅಂದ್ರಂತೆ. ಬೆಳಗ್ಗೆ ಕೂಡ ಓದ್ತಾ ಇದ್ರಂತೆ. ಮತ್ತೆ ಬಾಗಿಲು ತೆಗೆದಾಗ ವಾಪಸ್ ಹೋಗ್ತಾರ ಅಂದ್ರೆ ಹೋಗ್ಲಿಲ್ವಂತೆ. ಅಂತಹ ಕ್ಯಾರೆಕ್ಟರ್ ಏನೋ ಲೇ ಇದೆಲ್ಲ, ಎಂತಹ ಮಹಾನುಭಾವರು ಅವರೆಲ್ಲ, ಎಂತಹ ಜ್ಞಾನ ಸಂಪಾದನೆ ಕಣೋ. ಸಂವಿಧಾನ ರಚನೆ ಮಾಡೋದು ಅಂದ್ರೆ ತಮಾಷೆ ನೆನಪಿ ನಮಗೆ.
ನೋಡಿ ಅವ್ರ ಹತ್ರ ನಾನಂತೂ ಅವ್ರನ್ನೆಲ್ಲ ನೋಡಿದ್ದು ಕೇಳಿದ್ದು, ನಾವಂತೂ ಅವ್ರನ್ನ ನೋಡ್ಲಿಲ್ಲ, ಅವ್ರು ಹೇಳೋದ್ನ ಕೇಳ್ತಿದೀವಿ ಅಷ್ಟೇ ಬಿಟ್ರೆ ನಾನ್ ನಿಮ್ಮನ್ನ ಯಾಕಿಷ್ಟು ನಾನು ಓಲೈಸ್ತಾ ಇದ್ದೀನಿ ಅಂತ ಮಾತ್ರ ಅನ್ಕೋಬೇಡಿ. ಇವತ್ತಿನ ಸಮಾಜಕ್ಕೆ ನಾನು ಹೇಳ್ತಾ ಇರೋದು ಒಂದನ್ನು ಪ್ರತಿಭಟಿಸ್ಬೇಕು ಅಂದ್ರೆ ಅಷ್ಟು ಈಸಿ ಅಲ್ವೇ ಅಲ್ಲ. ನಾನ್ ನಿಜವಾಗ್ಲೂ ತಿಳ್ಕೊತಾ ಇರೋದು, ಈಗ ಒಂದ್ 31 ವರ್ಷ ನನ್ಗೆ ಏಜ್ ಇರ್ಬೋದು, ಪ್ರತಿಭಟಿಸೋದು ಎಲ್ಲಾರನ್ನೂ ಎದುರಾಕೊಳ್ಳೋ, ಈ ಸಮಾಜ ಒಂದು ವಿಷಯಕ್ಕೆ ಇಷ್ಟು ಎಲ್ಲಾರನ್ನೂ ಎದುರಾಕೊಳ್ಳೋ ಮನೋಭಾವ ಪ್ರತಿಯೊಬ್ಬರಲ್ಲೂ ಅವನ್ಗವನ್ಗೆ ಒಳಗಡೆಯಿಂದ ಬರಕ್ ಶುರು ಆದ್ರೆ ಪ್ರತಿಯೊಂದನ್ನು ನಾವು ಅಷ್ಟು ಸೂಕ್ಷ್ಮವಾಗಿ ನೋಡ್ಬೋದಲ್ಲ ಅನ್ನೋದನ್ನ ಅಷ್ಟೇ ನಿಮ್ಮ ಹತ್ರ ಕೇಳ್ತಿರೋದು. ಅದಾದ್ಮೇಲೆ ನೀವು ನಾಳೆ ಈಗ ಹೇಳಿದ್ರಿ ಒಂದ್ ಮಾತು ಪದೇ ಪದೇ ನಾನು ವಾಪಸ್ಸು ಅದನ್ನೇ ಹೇಳ್ತೀನಿ, ನಾನು ಉಕ್ಕರಿತಾ ಇರೋ ಹಾಲು ಅಂತ. ಈ ತರ ಸಮಾಜ ನಿರ್ಮಾಣ ಮಾಡಕ್ಕೆ ನಾನು ಒಂದೇ ಕ್ವಶನ್ ಇದ್ದಿದ್ದು ಅವ್ರ ಹತ್ರ, ನಿಮ್ಮ ಹತ್ರ ನಾಳೆ ಬೆಳಗ್ಗೆ Ahoratra ಇಲ್ಲ ಅಂತಂದ್ರೆ ಈ ತರ ವಿಚಾರಗಳನ್ನ ಯಾರು ಸ್ಪ್ರೆಡ್ ಮಾಡ್ತಾರೆ, ನಿಮ್ಮ ಮೂಲಕ ಇನ್ ಯಾರು ತಯಾರಾಗಿದ್ದಾರೆ ಅಂತ ನಾನು ಕೇಳ್ತಿರೋದಷ್ಟೇ.
1968 ಮುಂಚೆ ಯಾರಾದ್ರೂ ಇದ್ರ, ಮತ್ತೆ ಇವನು ಹುಟ್ಟದ, ಮತ್ತೆ ಇವನು ಇದ್ದ ಹೋದ, ಈ ಕಿಡಿಗಳು, ಅಗ್ನಿಯ ಕಿಡಿಗಳು ಇದ್ದಷ್ಟು ದಿವಸ ಬೆಳಕು ಕೊಟ್ಟು ಹೋಗುತ್ತೆ. ಇದು ನೋಡೋ, ಇದು ತಪ್ಪು ಮಾತಾಡ್ತಾ ಇದೀಯ ನೀನು, ಅಹಂಕಾರ ಬೆಳೆಸೋ ಮಾತುಗಳಿವೆಲ್ಲ. ಏಯ್, ಯಾರಿಲ್ದಿದ್ರು ಜಗತ್ತು ನಡೆಯತ್ತೋ ಏನು ಅಲ್ಲಿ, ಈ ಜಗತ್ತು ನಡೆಯೋದಕ್ಕೆ
ಇಲ್ಲ ಅವ್ರ ಹತ್ರ ಇವತ್ತಿನ ಪರಿಸ್ಥಿತಿಲಿ ಏನಾಗಿದೆ ಅಂತಂದ್ರೆ, ನೀವೇನ್ ಹೇಳಿದ್ರಿ ಒಂದೇ ಮಾತು ಕಿಡಿ ಅಂತ ಹೇಳಿದ್ರಿ, ಅದನ್ನ ಒತ್ಸೋರು ಅವಾಗವಾಗ ಬೆಳಗ್ಗೆ ಎತ್ತರ ಕಿಡಿ ಒತ್ಸ್ಬೇಕು, ಈ ಕ್ಷಣಕ್ಕೆ ಆ ಕಿಡಿ ಒತ್ಬೇಕು, ಇದನ್ನ ನೀವು ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಹೇಳ್ತಿದೀನಿ, ಆ ಕಿಡಿ ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಎಲ್ರು ನೀವು ನಿಮ್ಮ ಮಾತಲ್ಲೇ ಕೇಳಿದ್ರಿ, ಲುಪ್ತ ಅಂದ್ರೇನು ಸುಪ್ತ ಅಂದ್ರೇನು, ಅಲ್ಲೇ ಮಲಗ್ಬಿಡ್ತಾರೆ, ಅಲ್ಲೇ ಇದಾಗ್ಬಿಡ್ತಾರೆ, ನಂದನ್ನ ನಾನ್ ನೋಡ್ಕೊಂಡು ಹೋದ್ರೆ ಸಾಕ.
ನೋಡೋ, ಜ್ಞಾನ ಅನ್ನುವುದು ಪ್ರಖರವಾದ ಪ್ರಕಾಶ, ಪ್ರಜ್ಞಾನ ಪ್ರಖರ.
ಇದನ್ನ ಹೊರ್ತಾ
ಆ ಜ್ಞಾನ ಅನ್ನುವುದು ಪ್ರಕಾಶ, ಅದು ದಿವ್ಯ ಜ್ಯೋತಿರ್ನಮೋಸ್ತುತೆ ಅಂದ್ರೆ ಜ್ಯೋತಿ, ಅದು ಜ್ಞಾನ ಅನ್ನೋದು. ಅದು ಏನ್ ಮಾಡುತ್ತೆ, ಅಗ್ನಿ ಇದ್ದಂಗೆ. ಅಗ್ನಿ ಏನ್ ಮಾಡುತ್ತೆ, ದೊಡ್ಡದು ಚಿಕ್ಕದು, ಬೇಡದ್ದು ಬೇಕಿದ್ದು, ಸುವಾಸನೆ ದುರ್ವಾಸನೆ, ಸುಗಂಧ ದುರ್ಗಂಧ, ಸುರದ್ರೂಪ ಕುರೂಪ ಏನೂ ನೋಡಲ್ವೋ ಎಲ್ಲವನ್ನೂ ಸುಡ್ತಾ ಹೋಗುತ್ತೆ. ಹಂಗೆ ಹೋರಾಟದ ವಿಚಾರದಲ್ಲಿ ಭಯ ಅಭಯ ಎಲ್ಲವನ್ನು ಬಿಡುತ್ತೆ ಜ್ಞಾನ. ಜ್ಞಾನ ಅನ್ನೋದು ಬಂದಾಗ ಭಯ ಸತ್ತೋಗುತ್ತೆ. ಏನಂದ್ರೆ ಜ್ಞಾನ ಅನ್ನೋ ಪ್ರಕಾಶ ಭಯನೇ ಸುಟ್ಬಿಡುತ್ತೆ ಮನುಷ್ಯನಲ್ಲಿ. ಹಾಗಾಗಿ ನಿಮ್ಗೆ ಹಂಗ ಅನ್ಸತ್ತಷ್ಟೇ. ನನಗೇನಾಗುತ್ತೆ, ಒಬ್ಬರು ತಪ್ಪು ಮಾಡೋದನ್ನ ಹೇಳಿದಾಗ ಇನ್ನೊಬ್ಬರು ತಪ್ಪು ಮಾಡೋದನ್ನ ಹೇಳದೆ ಇರೋದಕ್ಕೆ ನನ್ನ ಕೈಲಿ ಆಗೋದಿಲ್ಲ. ಅದು ನಿಷ್ಕಲ್ಮಶವಾದ ಮನಸ್ಸಿಂದ ಎಲ್ಲ ಮಾತಾಡ್ತಾ ಹೋಗ್ತೀನಿ.
ನಿಜ ನಿಜ
ಭಯ ಸತ್ತೋಗಿದೆಯಲ್ಲ, ಆದ್ರೂ ಇನ್ನು ನನ್ನ ಪ್ರಕಾರ ಇನ್ನೂ ಸತ್ತಿಲ್ಲ. ಅದು ಮೂಲತಃ ಸಾಯೋದು ಯಾವಾಗ ಅಂದ್ರೆ ನಾನು ಸತ್ತಾಗ. ನಾನ್ ಸಾಯ್ಬೇಕು.
ನನ್ಗೆ ಇಷ್ಟೆಲ್ಲ ಆಡಿಯೋಗಳನ್ನ ಕೇಳಿಸ್ತಾ ಇದು ಫಸ್ಟ್ ಟೈಮ್ ನಾನು ಕಾಲ್ ಮಾಡ್ತಾ ಇರೋದು. ನನ್ಗೆ ಇವತ್ತು ಈ ಕ್ಷಣಕ್ಕೆ ಅನ್ಸಿತ್ತೇನು ಅಂತಂದ್ರೆ ಕಾಲ್ ಮಾಡ್ಲೇಬೇಕು ಅಂತ. ನನ್ನ ಹತ್ರ ನಂಬರ್ ಕೂಡ ಇರ್ಲಿಲ್ಲ, ಜಸ್ಟ್ ಸರ್ಚ್ ಮಾಡಿದೆ, ಇಮಿಡಿಯೇಟ್ ಆಗಿ ನಂಬರ್ ಸಿಕ್ತು. ಅದನ್ನ ಕೇಳಿದ ತಕ್ಷಣ ಇಷ್ಟೆಲ್ಲ ಹೇಳಿದಾರೆ ಇವ್ರು, ನಾಳೆ ಬೆಳಗ್ಗೆ ಇಲ್ಲ ಅಂತಂದ್ರೆ ಇದನ್ನೆಲ್ಲ ವಾಪಸ್ ಯಾರು ತಗೊಂಡ್ ಹೋಗಕ್ ಸಾಧ್ಯ, ಯಾರು ಇದನ್ನ ಹೇಳಕ್ ಸಾಧ್ಯ ಅಂತ.
ಇವಾಗ ಆಗಿರೋ ಸಾಕಲ್ವಾ? ಇವಾಗ ಆಗಿರೋ ಕೆಲ್ಸ ಸಾಕಲ್ವಾ? 16,000 ವಿಡಿಯೋಸ್ ಇದೆ ಅನ್ಸತ್ತೆ, ಅಷ್ಟೇ ಸಾಕಲ್ವಾ? ಏನಲ್ಲಿ?
ಖಂಡಿತ Ahoratra, ಪ್ರತಿ ಒಂದೊಂದನ್ನು ಹೇಳಿದೀರಾ. ನನಗೆ ಅದನ್ನೇ ಇನ್ನೂ ಹೇಳೋದು ಎಷ್ಟೊಂದು ಇರ್ಬೋದು. ನಾಳೆ ಬೆಳಗ್ಗೆ ಇವ್ರು ಇಲ್ಲ ಅಂತಂದ್ರೆ ನಾಳೆ ಹೇಳೋರು ಯಾರು ಅಂತ ನನ್ಗೆ ಈ ಕ್ಷಣಕ್ಕೆ ಅನ್ಸ್ತು. ಇಮಿಡಿಯೇಟ್ ಆಗಿ ನಾನು ಗೂಗಲ್ ಸರ್ಚ್ ಮಾಡಿದೆ, ನಂಬರ್ ಸಿಕ್ತು.
ಮತ್ತೆ ಇನ್ನೊಂದು, ಗೀತೆ ಓದಿರೋವನಿಗೆ ನಾಳೆ ಇರೋದಿಲ್ಲ ಅನ್ನೋದು ಸುಳ್ಳು.
ಸೊ ಅದಕ್ಕೆ ಕೇಳ್ಬಿಡೋಣ ಅಂತ.
ಇಮ್ಮಿಡಿಯೇಟ್ಲಿ ನಾ ಸತ್ತ ತಕ್ಷಣ ಇನ್ನೊಂದು ಗರ್ಭ ಸೇರ್ತೀನಿ, ಅಲ್ಲಿಂದ ಹುಟ್ಟಿ ಬರ್ತೀನಿ. ಅದು ಆನೆ ಆಗಿರ್ಬೋದು, ನವಿಲಾಗಿರ್ಬೋದು, ಅದು ಏನೇ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಕ್ರಿಮಿ ಆಗಿರ್ಬೋದು, ಹಾವು ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಮತ್ತೆ ಹುಟ್ಟಿ ಬರ್ತಾ ಇರ್ತೀನಿ. ನಾನು ಎಂಡ್ಲೆಸ್ ಈ ಭೂಮಿ ಬಿಟ್ಟು ಹೋಗಕ್ಕೆ ಆಗಲ್ವಲ್ಲೋ, ಮುಕ್ತಿ ಆಗ್ಬೇಕು.
ಹಂಗಾದ್ರೆ ಇಷ್ಟ ದಿವಸ ಯಾಕೆ ಕನಕದಾಸರು ಹುಟ್ಲಿಲ್ಲ, ಅಂಬೇಡ್ಕರ್ ಹುಟ್ಲಿಲ್ಲ?
ಯಾರಿಗ್ ಗೊತ್ತು ಕನಕದಾಸರು ಹುಟ್ಟಿದಾರದು?
ನಾನು ಅದನ್ನೇ ನಂಬದೆ ನಿಮ್ಗೆ ಕಾಲ್ ಮಾಡಿದ್ದ ಹತ್ರ ನಿಜವಾಗ್ಲೂ ಹೇಳ್ತಿದ್ದೀನಿ.
ಕನಕದಾಸರು ಹುಟ್ಟಿದ ತಕ್ಷಣ ಪ್ರತಿ
ನಾಳೆ ಬೆಳಗ್ಗೆ ನೀವು ಇನ್ನೊಂದು ಇದ್ರಲ್ಲಿ ಸೇರ್ತೀನಿ ಅಂತಂದ್ರಿ,
ಜನ್ಮದಲ್ಲೂ ಕನಕದಾಸರು ಹಂಗೆ ಓಡಾಡ್ಬೇಕು ಅಂತೇನಿಲ್ಲ, ಇದ್ದು ತಪಸ್ ಮಾಡ್ಬೇಕು.
ನನ್ಗೆ ಆ ಭಯದಲ್ಲೇ ನಿಮ್ನ ಕೇಳಿದ್ದಷ್ಟೇ. ನಾಳೆ ಬೆಳಗ್ಗೆ ಆದ್ರೆ ಏನಂತ.
ಹಿಮಾಲಯದಲ್ಲಿ ಎಷ್ಟೋ ಜನ ಹಿಮಾಲಯದಲ್ಲಿ ಹುಟ್ಟಿ ಬೆಳೆದಿರಲ್ಲ, ಅವರು ಸಾವಿರಾರು ಕನಕದಾಸರು ಹಾಕುವಷ್ಟು ಜನ ಇದಾರಲ್ಲಿ. ನಮಗ್ ಗೊತ್ತಿಲ್ಲ ಅಷ್ಟೇ, ನಮಗ್ ಗೊತ್ತಿಲ್ಲ.
ಅಲ್ಲ Ahoratra, ನಾನು ಆ ಕಡೆ ಸೇರ್ಬಿಟ್ರು ಅವರೆಲ್ಲ. ಇಲ್ಲಿ ಸಮಾಜ ಅನ್ನೋದು ನಡೀತಿದೆ, ಇಲ್ಲಿ ಕೆಟ್ಟದ್ದು ಒಳ್ಳೇದು ಎಲ್ಲ ನಡೀತಿದೆ.
ಅದು ರೆಸ್ಟ್. ಅದು ಒಂದು ಕಡೆ ಯಾರಕ್ ಗೊತ್ತು ವಿಶ್ವದ ಯಾವ ಮೂಲೆಯಲ್ಲಿ ಹುಟ್ಟಿದ್ದಾರೆ, ಯಾರು ಎಲ್ಲಿ ಹುಟ್ಟುತ್ತಾರೆ ಅಂತ. ನೋಡ, ದುಡ್ಡಿರೋರು ವಿದೇಶ ಪ್ರಯಾಣ ಮಾಡ್ತಾರಪ್ಪ,
ಬಟ್ ಅಲ್ಲಿ ಹುಟ್ಟಿದ್ರೆ ಇಲ್ಲಿ ಜನಕ್ ಬೇಕಾಗಿರೋದು ಏನಾದ್ರು ಕೊಡ್ಬೇಕಲ್ಲ Ahoratra.
ದುಡ್ಡಿರೋರು ವಿದೇಶ ಪ್ರಯಾಣ ಮಾಡ್ತಾರಪ್ಪ, ಇಲ್ದೇ ಇರೋರು ಇನ್ನೊಂದ್ ದೇಹದಲ್ಲಿ ಇನ್ನೊಂದ್ ದೇಶದಲ್ಲಿ ಹುಟ್ಟಿಸ್ತಾರೆ ದೇವ್ರು.
ಹೌದೌದು,
ಇದು ಈ ಭೂಮಿನೆಲ್ಲ ನೋಡೋ ಹಂಬಲ ಇರೋವರೆಗೂ ಹುಟ್ಟುತ್ತಾನೆ ಇರ್ತೀವಿ ನಾವು, ಹಂಬಲ ಇರೋವರೆಗೂ ಹುಟ್ಟುತ್ತಾ ಇರ್ತೀವಿ ನಾವು. ಓಕೆ ಕಣ, ತುಂಬಾ ಸಂತೋಷ ಆಯ್ತಪ್ಪ ನೀನ್ ಮಾತಾಡಿ.
ತುಂಬಾ ಖುಷಿ ಆಯ್ತು Ahoratra, thank you so much.
ಸುಡದಂತಾದಾಗ ನೆತ್ತಿ ಬಯಲಾಗುವನಿವನು, ಮಿತ್ರನಾದಾಗ ಶತ್ರು ಬಯಲಾಗುವನಿವನು. ಸುಡದಂತಾದಾಗ ನೆತ್ತಿ ಬಯಲಾಗುವನಿವನು, ಮಿತ್ರನಾದಾಗ ಶತ್ರು ಬಯಲಾಗುವನಿವನು. ಭಯ ಬಯಕೆ ನಿಂತಾಗ ಬಯಲಾಗುವನಿವನು, ತನ್ನದೆಲ್ಲ ಪರವಾದಾಗ ಬಯಲಾಗುವನಿವನು. ಭಯ ಬಯಕೆ ನಿಂತಾಗ ಬಯಲಾಗುವನಿವನು, ತನ್ನದೆಲ್ಲ ಪರವಾದಾಗ ಬಯಲಾಗುವನಿವನು. ಹುಲಿಯೆಲ್ಲಾವು ಕಂಡಾಗ ಬಯಲಾಗುವನಿವನು, ನೆನ್ನೆ ನಾಳೆಗಳ ಕೊಂದಾಗ ಬಯಲಾಗುವನಿವನು. ನೆನ್ನೆ ನಾಳೆಗಳ ಕೊಂದಾಗ ಬಯಲಾಗುವನಿವನು. ಬಯಲಿಂದ ಬಂದವನು ಬಯಲಾಗದಿರುವನೇ, ಬಯಲಿಂದ ಬಂದವನು ಬಯಲಾಗದಿರುವನೇ, ಬಯಲಿಂದ ಬಂದವನು ಬಯಲಾಗದಿರುವನೇ, ಬಯಲಿಂದ ಬಂದವನು ಬಯಲಾಗದಿರುವನೇ.